Straight ಆಗಿ ನೇರವಾಗಿ ಕುತ್ಕೊಳ್ಳಿ. ಫಸ್ಟು ಪ್ರಾಣಾಯಾಮ ಇಂದ ಸ್ಟಾರ್ಟ್ ಮಾಡೋಣ. ನಾವು ಹೋದ ಕ್ಲಾಸಲ್ಲಿ left nostril right nostril separate ಆಗಿ ಕಪಾಲಭಾತಿ ಮಾಡಿದ್ವಿ. ಇವತ್ತು ಬೋತ್ the nostrils ಒಟ್ಟಿಗೆ ಕಪಾಲಭಾತಿ ಮಾಡೋಣ, six counts. So breathe in. Okay, so pranayama ಮಾಡಿ ಉಸಿರು ಒಳಗೆ ತಗೊಳ್ಳಿ, ಉಸಿರು ಬಿಡಿ, ಉಸಿರು ತಗೊಳ್ಳಿ, ಉಸಿರು ಬಿಡಿ. ಇವತ್ತು ನಾಡಿ ಶುದ್ಧಿ ಪ್ರಾಣಾಯಾಮ, ಇನ್ನೊಂದು ಪ್ರಾಣಾಯಾಮ ಪ್ರಾಕ್ಟೀಸ್. ಇವತ್ತು ಲೆಫ್ಟ್ ನಾಸ್ಟ್ರಲ್ ರೈಟ್ ನಾಸ್ಟ್ರಲ್ ಎರಡು ಯೂಸ್ ಮಾಡಿ ಮಾಡೋದು. ಸೊ ಇವಾಗ ಥಮ್ ರೈಟ್ ಹ್ಯಾಂಡೇ ಯೂಸ್ ಮಾಡಬೇಕು, ಬಲ್ಗೈನೇ ಯೂಸ್ ಮಾಡಬೇಕು. Thumb right nostril, exhale left nostril ಇಂದ ಮಾಡಿ. ಮತ್ತೆ ಲೆಫ್ಟ್ ನಾಸ್ಟ್ರಲ್ ಇಂದ ಉಸಿರು ಒಳಗ್ ತಗೊಳ್ಳಿ, ಎರಡ್ ನಾಸ್ಟ್ರಲ್ ಕ್ಲೋಸ್ ಮಾಡಿ, ಮತ್ತೆ ರೈಟ್ ನಾಸ್ಟ್ರಲ್ ಇಂದ ಉಸಿರು ಬಿಡಿ. ರೈಟ್ ನಾಸ್ಟ್ರಲ್ ಬಲ್ ಬಲ್ ಕಡೆಯಿಂದ ಉಸಿರು ಒಳಗ್ ತಗೊಳ್ಳಿ, close both the nostril. Left nostril ಇಂದ ಉಸಿರು ಬಿಡಿ. ಇನ್ನ ಒಂದ್ ರೌಂಡ್ ಮಾಡೋದ. ಇನ್ಹೇಲ್, ಲೆಫ್ಟ್ ಇಂದ ಕ್ಲೋಸ್ ಮಾಡಿ ಎರಡು, ಎಕ್ಸ್ಹೇಲ್ ಉಸಿರು ರೈಟ್ ಇಂದ ಉಸಿರು ಬಿಡಿ. ಮತ್ತೆ ರೈಟ್ ಇಂದ ಉಸಿರು ಒಳಗ್ ತಗೊಳ್ಳಿ. ಚೆಸ್ಟ್, ಲಂಗ್ಸು, ಆಬ್ಡಮನ್ ಎಲ್ಲ ಎಕ್ಸ್ಪ್ಯಾಂಡ್ ಆಗ್ಬೇಕು, ಚೆನ್ನಾಗಿ ಉಸಿರು ಒಳಗ್ ತಗೋಬೇಕು. ಮತ್ತೆ ಕ್ಲೋಸ್ ಮಾಡಿ ನಾಸ್ಟ್ರಲ್, ಲೆಫ್ಟ್ ನಾಸ್ಟ್ರಲ್ ಇಂದ ಉಸಿರು ಬಿಡಿ. ಕಾಂಟ್ರಾಕ್ಟ್ ಆಗ್ಬೇಕು ಲಂಗ್ಸು, ಆಬ್ಡಮನ್, ಚೆಸ್ಟ್ ಎಲ್ಲ. ಫುಲ್ ಏರ್ ತೆಗಿಬೇಕು. ಓಕೆ, ಹೀಗೆ ನೀವು ಇವತ್ತು ಟೂ ರೌಂಡ್ಸ್ ಪ್ರಾಕ್ಟೀಸ್ ಮಾಡಿದ್ದೀವಿ. ನೀವು ಈ ಥರ three rounds, four rounds, six rounds ಹೀಗೆ ದಿನ ಡೈಲಿ ಪ್ರಾಕ್ಟೀಸ್ ಮಾಡುವಾಗ ಈ ಥರ ಕೌಂಟ್ಸ್ನ ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ಬೋದು. ನಿಮಗೆ ಲಂಗ್ ಕೆಪಾಸಿಟಿ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಆಮೇಲೆ ಬ್ರೀದಿಂಗು, ಚೆಸ್ಟ್ ಇದನ್ನು ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಓಕೆ, ಸೊ ಬ್ರೀ ಪ್ರಾಣಾಯಾಮ ಇದು. ನಾವು gently rub your palm, massage your feet. Okay, ಇವತ್ತು ಸ್ವಲ್ಪ ಹಿಪ್ ಓಪನಿಂಗ್ ಮತ್ತೆ ವಿನ್ಯಾಸ ಫ್ಲೋ ಮಾಡೋಣ. ಸೊ ಕಾಲ್ ಸ್ಟ್ರೇಟ್ ಮಾಡಿ, ಓಕೆ, ಶೇಕ್ ಮಾಡಿ ಕಾಲ್ನ, ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಓಕೆ, ಈಗ ಕಾಲ್ನ ವೈಡ್ ಮಾಡಿ, ಸ್ಟ್ರೇಟ್ ಸ್ಟ್ರೇಟ್ ಆಗಿ ಕುತ್ಕೊಬೇಕು. ಅಕಸ್ಮಾತ್ ನಿಮಗೆ ಸ್ಟ್ರೇಟ್ ಆಗಿ ಕುತ್ಕೊಳ್ಳಕ್ ಆಗ್ತಾ ಇಲ್ಲ ಅಂದ್ರೆ ನಿಮ್ ಹಿಪ್ ಕೆಳಗೆ ಒಂದು ಪಿಲ್ಲೋ ಏನಾದ್ರೂ ಇಟ್ಕೊಬಹುದು, ಅವಾಗ ಬೆನ್ನು ನೇರ ಆಗುತ್ತೆ. ಇಲ್ಲಿಂದ ನೀವು ಟ್ವಿಸ್ಟ್ ಮಾಡ್ಬೇಕು, ರೈಟ್ ಟ್ವಿಸ್ಟ್, ಲೆಫ್ಟ್ ಟ್ವಿಸ್ಟ್. ಕೈ ಕೆಳಗೂ ಇಡ್ಬಹುದು, ಇಲ್ಲ ತೊಡೆ ಮೇಲೂ ಇಟ್ಕೊಬಹುದು. ಮತ್ತೆ right side, left side, right, left, right, left, right, left. In two counts, right, left. ಇನ್ನ ಒಂದ್ಸತಿ ರೈಟ್, ಲೆಫ್ಟ್. ಇದು ಉಪವಿಷ್ಟ ಕೋಣಾಸನ ಅಲ್ಲಿ ವಾರ್ಮ್ ಅಪ್ ಅಂತ ಹೇಳ್ತೀವಿ. ಸೊ ಹಿಪ್ ಓಪನಿಂಗ್ ಅಂತ. ಓಕೆ, ಇದು ಲೇಡೀಸ್ಗೂ ತುಂಬಾ ಒಳ್ಳೇದು. ಅಕಸ್ಮಾತ್ ಪೀರಿಯಡ್ಸ್ ಇದ್ರೂನು ನೀವು ಈ ಪ್ರಾಕ್ಟೀಸ್ ಅನ್ನು ಮಾಡ್ಬೋದು, ಮೆನೋಪಾಸಲ್ಲೂ ಮಾಡಬಹುದು. ಓಕೆ, ಸೊ ಇದ್ರಲ್ಲಿ ನಿಮ್ಗೆ ಹಿಪ್ಪು ಇನ್ನ ಥೈಸ್ ಎಲ್ಲ ಫ್ರೀ ಅನ್ಸುತ್ತೆ. ಓಕೆ, ನಾವ್ ಈಗ ಎರಡ್ ಕಾಲನ್ನು ಜೋಡಿಸಿ ಬದ್ಧ ಕೋಣಾಸನ್, ಬಟರ್ಫ್ಲೈ ಪೋಸ್ ಅಂತ ಹೇಳ್ತೀವಿ. ಇಲ್ಲೂ ಸ್ಟ್ರೇಟ್ ಆಗಿ ಸ್ಪೈನ್ ಇಟ್ಕೊಂಡು ನೀವು ನೀಸ್ನ ಫ್ಲಾಪ್ ಮಾಡ್ಬೇಕು ಹೀಗೆ. One, two, three, four, five, six, seven, eight, nine, ten. ಇದನ್ನ ನೀವು ಬೇಕಾದ್ರೆ ಟೆನ್ ಟ್ವೆಂಟಿ ಕೌಂಟ್ಸ್ ವರೆಗೂ ಇನ್ಕ್ರೀಸ್ ಮಾಡ್ಕೊಂಡು ಹೋಗಬಹುದು. ನಿಮ್ಗೆ inner joints, inner thighs, hip area ಇದೆಲ್ಲ ಫ್ರೀ ಆಗುತ್ತೆ. ನಿಮ್ಗೆ ಲೋವರ್ ಬ್ಯಾಕ್ ಅದನ್ನು ಸ್ವಲ್ಪ ರಿಲ್ಯಾಕ್ಸೇಷನ್ ಆಗಿ ಆಗುತ್ತೆ. ಆಮೇಲೆ ಪೆಲ್ವಿಕ್ ರೊಟೇಷನ್ ಅಂತ ಹೇಳ್ತೀವಿ. ಓಕೆ, ಇದು hip rotation circle. One, two. ನಾನಿಲ್ಲಿ ತೋರಿಸ್ತಾ ಇರೋದು ಬರೀ minimum counts, six counts, five counts. ನೀವು ಅದು ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನೀವು ಇನ್ಕ್ರೀಸ್ ಮಾಡ್ಕೊಂಡು ಹೋಗಬಹುದು. Five, six, reverse. One, two, three, four, five, six. Okay, ಈಗ ಸೆಂಟರ್ಗೆ ಬನ್ನಿ. ನಾವು.